ಹಾಯ್, ನಮಸ್ತೆ, ನಾನು ನೇತ್ರ ಮಾತಾಡ್ತಾ ಇದ್ದೀನಿ. ಇವತ್ತಿನ ನನ್ನ ದಿನನ ಒಂದು ಶ್ಲೋಕದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಇದರ ಅರ್ಥ ವಿಷ್ಣುವಿನ ಪತ್ನಿಯಾದ ಭೂದೇವಿಗೆ ಕ್ಷಮೆ ಕೇಳುವ ಶ್ಲೋಕ. ಈ ದಿನ ಮಾರ್ನಿಂಗ್ ಡ್ರಿಂಕು ಹಾಟ್ ವಾಟರು, ಹನಿ ಹಾಗೆ ಲೆಮನ್ ಜ್ಯೂಸ್ ಮಿಕ್ಸ್ ಮಾಡಿ ಸಿಪ್ ಬೈ ಸಿಪ್ಪು ಕುಡಿದು ಮುಗಿಸ್ದೆ. ನಿಮಗೆ ಗೊತ್ತಿರೋ ಹಾಗೆ ಲೆಮನ್ನಲ್ಲಿ ಬಾಡಿ ಹೈಡ್ರೇಟಿಂಗಿಗೆ ಯೂಸ್ ಆಗುತ್ತೆ, ಕಿಡ್ನಿ ಸ್ಟೋನ್ಸ್ ಇದ್ದರೆ ರಿಮೂವ್ ಆಗುತ್ತೆ, ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ, ಹಾಗೆ ಆ್ಯಂಟಿ ಆಕ್ಸಿಡೆಂಟ್ನ ಬೂಸ್ಟ್ ಮಾಡುತ್ತೆ, ಹಾಗೆ ಸ್ಕಿನ್ ಗ್ಲೋ ಕೂಡ ಹೆಲ್ಪ್ ಆಗುತ್ತೆ. ನಂತರ ನಾನು ಹೊರಟಿದ್ದು ಜಿಮ್ ಕಡೆಗೆ. ಹೇ ಗಾಯ್ಸ್, ಇವತ್ತೇನು ಸ್ಪೆಷಲ್ಲು ಗೊತ್ತಾ? ಇವತ್ತು ವಾರ್ಮಪ್ಪು ನೀವು ನನ್ನ ಜೊತೆ ಮಾಡ್ತೀರಾ. ಹೇಗೆ ಅಂದರೆ let start. Wrist rotation start ಮಾಡೋಣ. 1, 2, 3, 4, 5, 6, 7, 8, 9, 10. Again reverse 10 count ಮಾಡಬೇಕು. Start. 1, 2, 3, 4, 5, 6, 7, 8, 9, 10. Okay, next ರಿಸ್ಟ್ಗೆ ನಾವು ಎಕ್ಸಸೈಸ್ ಕೊಡೋದ್ರಿಂದ ಎಷ್ಟೇ ವೆಯ್ಟ್ ಲಿಫ್ಟ್ ಮಾಡಿದ್ರೂ ನಮಗೆ ಇಂಜುರೀಸ್ ಆಗಲ್ಲ. ಪ್ರಾಪರ್ ಗೈಡೆನ್ಸಿಂದ ಅಷ್ಟೇ ಇದನ್ನು ಮಾಡಬೇಕು. ನಿಮಗೆ ಗೊತ್ತಿದ್ದರೆ ಮಾಡಿ, ಇಲ್ಲಾಂದರೆ ಯಾವುದಾದ್ರು ರೆಫರೆನ್ಸ್ ವೀಡಿಯೋನ ನೋಡ್ಕೊಂಡು ಮಾಡಿ, ಇಲ್ಲಾಂದರೆ ಹತ್ತಿರದಲ್ಲೇ ನಿಮ್ಮ ಟ್ರೈನರ್ಸ್ ಇದ್ದರೆ ಅಲ್ಲಿ ಹೋಗಿ ಕಲ್ತ್ಕೊಂಡು ಮಾಡಿ. ರಿಸ್ಟನ್ನು ಈ ಪೊಸಿಷನಲ್ಲಿ ನೀವು ಹೋಲ್ಡ್ ಮಾಡಿದಾಗ ಪ್ರೆಷರ್ ಕೊಟ್ಟು ತಳ್ಳಿ ಇಟ್ಕೊಂಡು ಸ್ಟ್ರೇಟ್ ಇಟ್ಕೊಬೇಕು. ನಿಮ್ಮ ಹ್ಯಾಂಡ್ ಏನಿರುತ್ತೆ ಹ್ಯಾಂಡನ್ನು ಸ್ಟ್ರೇಟ್ ಇಟ್ಕೊಂಡು ನಾನು ಹೇಗೆ ಪ್ರೆಸ್ ಮಾಡ್ತಾಯಿದ್ದೀನಿ ಇನ್ನೊಂದು ಹ್ಯಾಂಡ್ ಸಪೋರ್ಟ್ ತೊಗೊಂಡು ಹಾಗೆ ಫಿಂಗರ್ಸ್ನ ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ನೀವು ಇಟ್ಕೊಂಡ್ರೆ ನೀವು ಪೇಯ್ನ ಫೀಲ್ ಮಾಡ್ತೀರಾ. ಆ ಪೇಯ್ನ್ ಫೀಲ್ ಆದಾಗ ನಿಮಗೆ ರಿಸ್ಟಿಗೆ ಎಕ್ಸಸೈಸ್ ಆಗಿದೆ. Next head rotation means head exercise ಕೊಡ್ತಾ ಹೋಗೋಣ. 1, ಇನ್ಹೇಲು ಎಕ್ಸೇಲು ಮಾಡಬೇಕು. ಡೌನ್ ಬಂದಾಗ ಇನ್ಹೇಲ್ ಮಾಡಿ, ಅಪ್ ಹೋದಾಗ ಎಕ್ಸೇಲ್ ಮಾಡಿ. 2, 3, 4, 5, 6, 7, 8, 9, 10. 1, left to ರೈಟನ್ನು ಕೂಡ ನೀವು ಮಾಡಬೇಕು. 3, 4, 5, 6, 7, 8. Next head rotation. Head rotation ಕೂಡ ಹಾಗೆ ಹಿನ್ನೇಲು ಹೆಕ್ಸೇಲು ಮಾಡಿಕೊಂಡೇ ಹೆಡ್ ರೊಟೇಷನ್ ಮಾಡಬೇಕು. One side clockwise 10 count, anti clockwise 10 count. ಹೀಗೆ ಮಾಡೋದ್ರಿಂದ ನಮ್ಮ ಸ್ಪೈನಲ್ ಕಾರ್ಡಲ್ಲಿರುವಂಥ ನರ್ವ್ಸ್ ಎಲ್ಲ ತುಂಬ ಫ್ರೀ ಆಗುತ್ತೆ. ನಾವು ಸ್ಟ್ರೆಚ್ ಮಾಡಿದ್ರೆ, ಬೆಂಡ್ ಮಾಡಿದ್ರೆ, ಬಾಡಿ ಬೆಂಡ್ ಮಾಡಿದ್ರೆ ಎಲ್ಲ ಎಕ್ಸಸೈಸಿಗೂ ಇದು ಹೆಲ್ಪ್ ಆಗುತ್ತೆ. Very important head rotation. Okay, it's done. ಚಿಕ್ಕ ಮಕ್ಕಳಿದ್ದಾಗ ನಮಗೆ ಕಿವಿ ಹಿಡಿಸ್ತಿದ್ರು ನೆನಪಿದ್ಯಾ? ಅದು ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಶೋಲ್ಡರ್ ಪೇಯ್ನು ಎಷ್ಟೇ ನಾವು ಹೆಡ್ಗೆ ನಾವು ಸ್ಟ್ರೆಚಸ್ನ ಕೊಡ್ತಾಯಿದ್ರು ನಮ್ಮ ಶೋಲ್ಡರ್ ಪೇಯ್ನು ಅದರಿಂದ ರಿಲೀಫ್ ಆಗುತ್ತೆ. ಒಂದು ವೇಳೆ ನೀವೇನಾದರೂ ಒಂದೇ ಸೈಡ್ ಮಲ್ಕೊಂಡು ಹಾಗೆ ಹೇಗೆ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಗಿದ್ರೂ ಸರಿ ಹೋಗುತ್ತೆ. ನಂತರ ನಾವು ಶೋಲ್ಡರ್ ರೊಟೇಷನ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. 4, 5, 6, 7, 8, 9, 10. 1, 2, 3, 4, 5, 6, 7, 8, 9, 10. Okay, single hand rotation ಇವಾಗ. 1, 2, 3, 4, 5, 6, 7, 8, 9, 10. Anti clock. 1, 2, 3, 4, 5, 6, 7, 8, 9, 10. Okay, next one. 1, 2, 3, 4, 5, 6, 7, 8, 9, 10. Anti-clockwise. 1, 2, 3, 4, 5, 6, 7, 8, 9, 10.
Next double hand rotation. 1, 2, 3, 4, 5, 6, 7, 8, 9, 10. Anti clockwise. 1, 2, 3, 4, 5, 6, 7, 8, 9, 10. Shoulder pain ಏನೇ ಇದ್ರೂ ರಿಲೀಫ್ ಆಗುತ್ತೆ ಇದರಿಂದ. ನೆಕ್ಸ್ಟು ವೆಸ್ಟ್ ರೊಟೇಷನ್, ಇದು ಭಾಳ ಹೆಲ್ಪ್ ಆಗುತ್ತೆ ನಿಮ್ಮ ಸ್ಪೈನಲ್ ಕಾರ್ಡ್ಗೆಲ್ಲ. 2, 3, 4, 5, 6, 7, 8, 9, 10. Anti clockwise. 1, 2, 3, 4, 5, 6, 7, 8, 9, 10. Okay, next ಬಂದು ನಾವು ಮಾಡಬೇಕಾಗಿರೋದು knee rotation. Let start. 1, 2, 3, 4, 5, 6, 7, 8, 9, 10. Okay, anti clockwise. 1, 2, 3, 4, 5, 6, 7, 8, 9, 10. Okay, ನಂತರ ನೆಕ್ಸ್ಟು ಫುಟ್ಗೆ ನಾವು ಕೊಡಬೇಕಾಗತ್ತೆ. ಹೀಗೆ ಹೇಗೆ ಹೋಲ್ಡ್ ಮಾಡಿದ್ದೀನಿ, ಹೀಗೆ ಫುಲ್ಲು ಸ್ಟ್ರೇಟ್ನ ಲೆಗ್ನ ಸ್ಟ್ರೆಚ್ ಮಾಡಬೇಕು. ನಿಮಗೆ ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಿ ನಿಮ್ಮ ಸಪೋರ್ಟಿಂದನೇ, ಸೆಲ್ಫ್ ಸಪೋರ್ಟಿಂದನೇ ಡೌನ್ಗೆ ಪುಷ್ ಮಾಡಬೇಕು ಮತ್ತು ಅಪ್ಪಿಗೂ ಪುಷ್ ಮಾಡಬೇಕು. ನೀವು ಪುಷ್ ಮಾಡೋ ಮೂಮೆಂಟಲ್ಲಿ ನಿಮ್ಮ ಲೆಗ್ಸ್ದು ನರ್ವ್ಸ್ ಏನಿರುತ್ತೆ ಅದು ಪುಲ್ ಆಗುತ್ತೆ, ಟೈಟ್ ಪುಲ್ ಆಗುತ್ತೆ. ಆವಾಗ ಅಷ್ಟೇ ನಿಮ್ಮ ಲೆಗ್ಗೆ ಇದು ಎಕ್ಸಸೈಸ್ ಸಿಗ್ತಿದೆ ಅಂತ ಅರ್ಥ. ಸುಮ್ಮನೆ ಎಲ್ಲ ಹಿಡ್ಕೊಂಡ್ರೆ ಏನೂ ವರ್ಕ್ ಆಗಲ್ಲ. ನೀವು ಫುಲ್ಲು ಸ್ಟ್ರೆಚ್ ಮಾಡಿ ಕಾಲನ್ನ ಟೈಟಾಗಿ ಪುಷ್ ಮಾಡಬೇಕು, ಸೆಲ್ಫ್ ಪುಷ್ ಮಾಡಬೇಕು. ಆವಾಗ ಇದಕ್ಕೆ ಯೂಸ್ ಆಗುತ್ತೆ ನೋಡಿ ಹಾಗೆ. ನೆಕ್ಸ್ಟು ರೊಟೇಷನ್. ರೊಟೇಷನ್ನು ಅಷ್ಟೇ ಟೈಟಾಗಿ ರೊಟೇಷನ್ ಮಾಡಬೇಕು. ಲೂಸಾಗೆಲ್ಲ ರೊಟೇಷನ್ ಮಾಡಿದ್ರೆ ವೇಸ್ಟು. ತುಂಬ ಟೈಟಾಗಿ ರೊಟೇಷನ್ ಮಾಡಿ ನೋಡಿ. ಫಸ್ಟ್ ಡೇ ನೀವು ರೊಟೇಷನ್ ಮಾಡಬೇಕಾದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಯಾರಿಗಾದರೂ ಇತ್ತಂತ ಹೇಳಿದ್ರೆ ಅದು ಬಾಡಿ ಹಿಡ್ಕೊಂಡಂಗಾಗುತ್ತೆ ಕಾಲೆಲ್ಲ ನಿಮಗೆ. ಇವಾಗ ಹೇಗೆ ಅಂದರೆ ನರ್ವ್ಸ್ ಎಲ್ಲ ಟೈಟಾಗಿ ಅಮ್ಮ ಹಿಡ್ಕೊಂತು ಕಾಲು ಅಂತ ಎಲ್ಲ ಹೇಳ್ತೀವಲ್ಲ, ಆ ಥರ ಹಿಡ್ಕೊಂಡಂಗಾಗುತ್ತೆ. ನಿಮಗೆ ಗ್ಯಾಸ್ಟ್ರಿಕ್ ಇಲ್ಲ, ನಿಮ್ಮ ಬಾಡಿ ತುಂಬ ಫ್ರೀ ಇದೆ, ಫ್ಯಾಟ್ ಕಂಟೆಂಟ್ ಕಡಿಮೆ ಇದೆ ಅಂತ ಹೇಳಿದ್ರೆ ಈ ಥರ ಎಲ್ಲ ಆಗಲ್ಲ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಆಮೇಲೆ ನೀವು ನನಗೆ ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿ, ಮೆಸೇಜ್ ಬಾಕ್ಸಲ್ಲಿ ಸಾರಿ ಮೆಸೇಜ್ ಮಾಡಿ.
ಓಕೆ, ನಂತರ ಹೋಲ್ ಬಾಡಿಗೆ ಒಂದು ಮಟ್ಟಕ್ಕೆ ವಾರ್ಮಪ್ ಆಯಿತು. ಇಷ್ಟಾದ್ರೂ ಎಷ್ಟೋ ಚೆನ್ನಾಗಿರುತ್ತೆ. ಅದಾದಮೇಲೆ ನೆಕ್ಸ್ಟು ಇವಾಗ ಸ್ಟ್ರೆಚಸ್ ಇರುತ್ತೆ, ಲೈಟಾಗಿ ಸ್ಟ್ರೆಚಸ್ ಇರುತ್ತೆ. ಡೌನ್ ಮಾಡಬೇಕು, ಎಷ್ಟಾಗುತ್ತೆ ಅಷ್ಟು. ನೀನ ಬೆಂಡ್ ಮಾಡಬಾರ್ದು, 2% ಅಷ್ಟೇ ನೀನ ಬೆಂಡ್ ಮಾಡಿ ಹೆಡ್ಡನ್ನು ಫುಲ್ ಡೌನ್ ಮಾಡಿ ಇಟ್ಕೊಬೇಕು. ಅದನ್ನು ಅಷ್ಟೇ 10 ಕೌಂಟ್ ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಇದನ್ನು ಅಷ್ಟೇ 10 ಕೌಂಟು ಹೋಲ್ಡ್ ಮಾಡಿ. ಇದೆಲ್ಲ ಮಾಡೋದ್ರಿಂದ ನಿಮಗೆ ಮೈಗ್ರೇನ್ ಇದ್ದರೆ, ತಲೆನೋವಿದ್ದರೆ ಎಲ್ಲ ನಿಮಗೆ ಆ್ಯಕ್ಚುಲಿ ಮೈಗ್ರೇನ್ ಇದ್ದರೆ ಎಕ್ಸಸೈಸ್ ಮಾಡೋಕ್ಕೆ ಬಿಡಲ್ಲ. ಅದು ಎಷ್ಟು ಪ್ರಾಬ್ಲಮ್ ಮಾಡುತ್ತೆ ಅಂತ ಹೇಳಿದ್ರೆ, ಎಕ್ಸಸೈಸ್ ಮಾಡ್ತಾ ಮಾಡ್ತಾನೆ ವಾಮಿಟ್ ಆಗೋದು, ತಲೆ ಸುತ್ತೋದು, ತುಂಬ ಹೆಡೆಕ್ ಸ್ಟಾರ್ಟ್ ಆಗೋದು ಎಲ್ಲ ಆಗುತ್ತೆ. ಇದನ್ನು ಮಾಡಿ ನೀವು ಈ ವಾರ್ಮಪ್ನ ಮಾಡಿ ಸ್ಟಾರ್ಟ್ ಮಾಡೋದ್ರಿಂದ ನೀವು ಮೈಗ್ರೇನು ಹೆಡೆಕ್ಕಿಂದ ನೀವು ಹೋಗ್ತಾ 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 ಸುಧಾರಿಸ್ತೀರ. ನೆಕ್ಸ್ಟು ಸ್ಟ್ರೆಚಸ್ಸು. ಈ ಸ್ಟ್ರೆಚಸ್ ಎಲ್ಲ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಅಷ್ಟೇ 10 ಕೌಂಟ್ ಹೋಲ್ಡ್ ಮಾಡಿ. ಆಲ್ರೆಡಿ 5 ಆಗಿರುತ್ತೆ. 6, 7, 8, 9, 10. ಓಕೆ, ನೆಕ್ಸ್ಟು ಸ್ಟ್ರೆಚಸ್ನ ಎಷ್ಟು ಮಾಡ್ತೀರಾ ಅಷ್ಟು ಅಷ್ಟು ಯೂಸಸ್ ಇದೆ. ನೀವು ಮಾಡಿ ನೋಡಿ. ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಸ್ಟ್ರೆಚಸ್ನ ಸ್ಟಾರ್ಟ್ ಮಾಡಿ. ಫಸ್ಟು ನಿಮಗೆ ಎಕ್ಸಸೈಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಫಸ್ಟು 10 ಡೇಸು ಜಸ್ಟ್ warmup ಮಾಡಿ. ನಂತರ ನೀವು ಹೇಳ್ತೀರಾ ಕರೆಕ್ಟ್ ಅಲ್ವಾ ಅಂತ ಹೇಳಿ. ಮನಸ್ಸಿದ್ರೆ ಮಾರ್ಗ. ಫಸ್ಟು ಡೆಡಿಕೇಶನ್ ಬೇಕು, ಆಮೇಲೆ ನಿಮ್ಮ ಮನ್ಸು ಮಾಡಬೇಕು. ಮನ್ಸು ಮಾಡಿದ್ರೆ ಮಾತ್ರ ಇದೆಲ್ಲ ಸಾಧ್ಯ ಆಗತ್ತೆ. ಸ್ಟ್ರೆಚಸ್ಸು ಮುಂಚೆ ಎಲ್ಲ ಇದನ್ನು ನನಗೆ ಸ್ವಲ್ಪ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು, ಯಾಕೆಂದರೆ ವೆಸ್ಟು ಸೈಜು, ವೆಸ್ಟ್ ಫ್ಯಾಟು ಟೈರೇ ಇತ್ತು ಅಂತ ಹೇಳ್ಬೋದು, ಅಷ್ಟೊಂದು ಜಾಸ್ತಿ ಇತ್ತು ನನಗೆ. ಬಟ್ ಎಕ್ಸಸೈಸ್ ಮಾಡ್ತಾ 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 ನನಗೆ ವೆಸ್ಟ್ ಇಂಚಸ್ ಎಲ್ಲ ಕಡಿಮೆ ಆಗ್ತಾಯಿದೆ. ಮೀನ್ಸ್ ಫ್ಯಾಟ್ ಲಾಸ್ ತುಂಬ ಚೆನ್ನಾಗಾಗಿದೆ ನನಗೆ. ಅಷ್ಟು ಚೆನ್ನಾಗಿ ನಮ್ಮ ಟ್ರೈನರ್ ಟ್ರೈನ್ ಮಾಡಿದ್ದಾರೆ ನಮಗೆ. ಮುಂಚೆ ಇಲ್ಲ ಈ ಥರ ಎಲ್ಲ ಕಾಲನ್ನ ಹಿಂದೆ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಹಿಂದೆ ಬಂದು ಲೋಯರ್ ಫ್ಯಾಟು ನನಗೆ ಅದನ್ನು ತಡೀತಾ ಇತ್ತು. ಇದು ಒಂದು ಲಾಸ್ಟ್ ಸ್ಟ್ರೆಚ್ಚು. ಇಷ್ಟೇ ಮಾಡಬೇಕು ಅಂತ ಅಲ್ಲ, ವಾರ್ಮಪ್ಪು ಇನ್ನೂ ಬೇರೆ ಬೇರೆ ಟೈಪ್ ಎಲ್ಲ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನಾನು, ನೀವು ನೋಡ್ಬೋದು.
ಆಲ್ಮೋಸ್ಟ್ ಡನ್, ಎಲ್ಲ ಎಕ್ಸಸೈಸು ಮುಗ್ದಿದೆ. Thank you ನೀವು ನನ್ನ ಜೊತೆ ಮಾಡಿದ್ದಕ್ಕೆ. ನಂತರ ನನ್ನ ವರ್ಕೌಟ್ನ ಸ್ಟಾರ್ಟ್ ಮಾಡಿದೆ. ವರ್ಕೌಟ್ ಸ್ಟಾರ್ಟ್ ಮಾಡಿದ್ರಲ್ಲಿ ಒಂದು ವರ್ಕೌಟ್ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. Cable rope abdomen press workout ಇದು. ಇದು ಲೋಯರ್ ಮತ್ತು ಅಪ್ಪರ್ ಅಬ್ಡಮನ್ಗೆ ತುಂಬ ಸಖತ್ ವರ್ಕೌಟ್ ಆಗುತ್ತೆ. ಇದನ್ನು ನಾನು ಕೌಂಟ್ ಫೇಲ್ಯೂರು 3 ಸೆಟ್ಟನ್ನು ನಾನು ಮಾಡ್ತೀನಿ. ಮುಂಚೆ ಎಲ್ಲ ಆಗ್ತಾ ಇರಲಿಲ್ಲ, ಕೌಂಟ್ ಮಾಡಿ ಕೌಂಟ್ ಮಾಡಿ ಸರ್ ಆಯಿತಾ ಸರ್, ಸಾಕು ಸರ್ ಸಾಕು ಸರ್ ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ I am very good in this workout. Workout ಮುಗಿಸಿ ಮನೆಗೆ ಬಂದ ತಕ್ಷಣ ನಾನು ಆ್ಯಶ್ ಗಾರ್ಡ್ ಜ್ಯೂಸು ಹಾಗೆ ಆಮ್ಲ ಜ್ಯೂಸನ್ನ ನಾನು ಡೈಲಿ ಕನ್ಸ್ಯೂಮ್ ಮಾಡ್ತೀನಿ. ಆಮ್ಲ ಜ್ಯೂಸು ಎಷ್ಟು ಯೂಸ್ಫುಲ್ ಆಗಿದೆ ನನಗೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಇವತ್ತಿನ ಫುಡ್ನ ರೆಡಿ ಮಾಡಿಕೊಂಡೆ ನಾನು. ಪ್ಲೇಟಿಂಗ್ ಮಾತ್ರ ಸಖತ್ತಾಗಿತ್ತು ಇವತ್ತು. ಫಸ್ಟಿಗೆ ಜೋಳದ ರೊಟ್ಟಿ ಮಾಡಿಕೊಂಡು ಅದಕ್ಕೆ ಹೀರೆಕಾಯಿನ ಪಲ್ಯ ಮಾಡ್ಕೊಂಡಿದ್ದೆ, ಹಾಗೆ ಡ್ರೈ ರೋಸ್ಟ್ ಥರ ಮಾಡಿದ್ದೆ. ನಂತರ 50+ ಗ್ರೇನ್ಸ್ನ ಮಾಲ್ಟ್ ಮಿಲ್ ಬಿಡಿಸಿ ಮಾಲ್ಟ್ ನಾನೇ ಮನೇಲೇ ಮಾಡ್ಕೊಂಡಿದ್ದೆ. ಅದರದ್ದು ಸ್ವಲ್ಪ ಗಂಜಿ ಮಾಡ್ಕೊಂಡಿದ್ದೆ. ಒಂದು ಎಗ್ಗು. ಯಾವಾಗಲೂ ನನ್ನ ಪ್ಲೇಟಿಂಗಲ್ಲಿ ಸಲಾಡ್ ಇದ್ದೇ ಇರುತ್ತೆ. ಸೇಮ್ ಫುಡು ಮತ್ತು ಮಧ್ಯಾಹ್ನಕ್ಕೂ ರಿಪೀಟ್ ಆಗುತ್ತೆ, ಯಾಕೆಂದರೆ ನನಗೆ ಮತ್ತೆ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರಲ್ಲ. ನಂತರ ಸಿಕ್ಕಾಬಟ್ಟೆ ಗಲೀಜಿತ್ತು ಫಿಶ್ ಟ್ಯಾಂಕು. ಅದನ್ನು ಕ್ಲೀನ್ ಮಾಡಿದಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ನೋಡಿ ಫಿಶ್ ಟ್ಯಾಂಕು. ಮನೆಯಲ್ಲಿ ಈ ಥರ ಒಂದು ವಾತಾವರಣ ಇತ್ತಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಸಖತ್ ಖುಷಿ ಕೊಡುತ್ತೆ. ನನಗೆ ಈ ಥರದ್ದೆಲ್ಲ ಅಂತ ಹೇಳಿದ್ರೆ ಸಖತ್ ಎಂಟರ್ಟೈನು. ಅದಕ್ಕೆ ನಾನು ಫಿಶಸ್ನ ತುಂಬ ಥರ ಬೇರೆ ಫೈಟರ್ ಫಿಶ್ಶು ಎಲ್ಲ ಥರ ಫಿಶ್ನ ಸಾಕಿದೆ. ಬಟ್ ಎಲ್ಲ ಸ್ವಲ್ಪ ದಿನಕ್ಕೆ ಸತ್ತೋಗ್ತಾ ಇತ್ತು. ಇದನ್ನು ನಾನು ಎಲ್ಲಿ ತೊಗೊಂಡು ಬಂದೆ, <laughs> ಈ ಏನಿದು ಫಿಶ್ ಟ್ಯಾಂಕ್ ಹೇಗೆ ಮಾಡಿದೆ ಅನ್ನೋದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇವತ್ತು ನನ್ನ ಫಿಶ್ಗೆ ಅವಲಕ್ಕಿನ ಫುಡ್ ಕೊಟ್ಟೆ. ತುಂಬ ಹ್ಯಾಪಿಯಾಗಿ ತಿಂತವೆ. ನಾನ್ ವೆಜ್ ಅಂದರೆ ಫೇವ್ರೆಟ್ ನನ್ನ ಫಿಶ್ಗಳಿಗೆ. ನೆಕ್ಸ್ಟ್ ನಾನು ಬಂದಿದ್ದು ಪಾರ್ಲರ್ಗೆ. ನನಗೆ ಔಟ್ಫಿಟ್ ಅಂತ ಹೇಳಿದ್ರೆ ಸಿಕ್ಕಾಬಟ್ಟೆ ಕ್ರೇಜ್ ಇದೆ. ಬಟ್ ಮುಂಚೆ ಎಲ್ಲ ತುಂಬ ದಪ್ಪ ಇರ್ತಾಯಿದ್ದೆ. ಯಾವುದೇ ಔಟ್ಫಿಟ್ ಹಾಕಿದ್ರು ಫ್ಯಾಟ್ನ ಹೈಡ್ ಮಾಡ್ಕೊಂಡು ಬರ್ತಾಯಿದ್ದೆ. ನಿಮಗೆ ಗೊತ್ತಲ್ವಾ ಫ್ಯಾಟ್ ಹೈಡ್ ಮಾಡೋದು ಹೇಗೆ ಅಂತ ಹೇಳಿ. ಇವಾಗ ಹೈಡ್ ಮಾಡೋ ಅವಶ್ಯಕತೆ ಇಲ್ಲ. ನಂತರ ನನ್ನ ಕೆಲಸನ ಪಾರ್ಲರಲ್ಲಿ ಸ್ಟಾರ್ಟ್ ಮಾಡಿದೆ. ಯೂಶ್ವಲಿ ಇವತ್ತು ಕಸ್ಟಮರ್ ಸ್ವಲ್ಪ ಜಾಸ್ತಿನೇ ಇದ್ದರು. ನಿನ್ನೆ ಹಬ್ಬ ಅಂತ ಹೇಳಿ ಬಂದಿರಲಿಲ್ಲ. ನೆಕ್ಸ್ಟು ಒಂದು ಹೇರ್ ಡಮ್ಮಿನ ತರಿಸಿದ್ದೆ. ಅದು ಯಾಕೋ ಅಷ್ಟು ಚೆನ್ನಾಗಿರಲಿಲ್ಲ. ನೋಡೋಣ ಹೇರ್ ಸ್ಟೈಲ್ಸ್ ಹೇಗೆ ಬರುತ್ತೆ ಅಂತ ಹೇಳಿ ಟ್ರೈ ಮಾಡಿದೆ. ಅಷ್ಟು ಚೆನ್ನಾಗಿ ಬರಲಿಲ್ಲ. ಹಾಗೆ ನನ್ನ ಸ್ಟೂಡೆಂಟ್ಸಿಗೆ ಒಂದು ಹೇರ್ ಸ್ಟೈಲ್, ಸಿಂಪಲ್ ಹೇರ್ ಸ್ಟೈಲ್ನ ಹೇಗೂ ಮಾಡ್ತಿದ್ದೀನಲ್ಲ ಅಂತ ಹೇಳಿ ಪ್ರಾಕ್ಟೀಸ್ ಕೊಟ್ಟೆ. ಆ ಹೇರ್ ಸ್ಟೈಲ್ ಬಂದು ಹೇಗಿತ್ತು, not good but okay okay.
ಟ್ರಯಲ್ ನೋಡೋಕ್ಕೋಸ್ಕರ. ನಂತರ ನಾನು ಹೋಗಿದ್ದು ಸಂಗೀತ ಕ್ಲಾಸಿಗೆ.
ಎಲ್ಲ ಹಂಗೆ ಅವಸರದಲ್ಲಿ ಮುಂದಕ್ಕೆ ಹೋದ್ರೆ ಒಂದು ಬಲ.
ಸಂಗೀತ ಕ್ಲಾಸಲ್ಲಿ ಸರು ಇವತ್ತು ನನಗೆ ಸರಳ ವರಸೆಗಳು ಮುಗಿಸಿದ್ರು. ಮತ್ತು ನಾಳೆ ಅದನ್ನೇ ಪ್ರಾಕ್ಟೀಸ್ ಮಾಡೋದಕ್ಕೆ ಹೇಳಿದ್ದಾರೆ. ಪ್ರಾಕ್ಟೀಸ್ ಮಾಡದೆ ಮುಂದೆ ಹೋಗಲ್ಲ, ಚೆನ್ನಾಗಿ ಕಲ್ತ ಮೇಲಷ್ಟೇ ನೆಕ್ಸ್ಟ್ ವರಸೆಗಳಿಗೆ ಅವರು ಹೋಗ್ತಾರೆ. ನಂತರ ನಾನು ಬಂದಿದ್ದು ಭಗವದ್ಗೀತೆ ಕ್ಲಾಸ್ಗೆ. ಅಲ್ಲಿ ಬಂದು ಅಮ್ಮ ನಾನು ಒಟ್ಟಿಗೆ ಭಗವದ್ಗೀತೆ ಹೇಳಿದ್ವಿ.
ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ ಉತ್ಕ್ರಾಮಂತಂ ಸ್ಥಿತಂ ವಾಪಿ ಭುಂಜಾನಂ ವಾ ಗುಣಾನ್ವಿತಂ ವಿಮೂಢಾನಾನುಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ.
ನಂತರ ನಾನು ಹೊರಟಿದ್ದು ನೃತ್ಯಾಂಜಲಿ ಕಲಾನಿಕೇತನ ಶಾಸ್ತ್ರೀಯ ನೃತ್ಯ ಭರತನಾಟ್ಯ ಶಿಕ್ಷಣ ಸಂಸ್ಥೆ. ನನ್ನ ಭರತನಾಟ್ಯ ಗುರುಗಳು ಶೈಲಜಾ ಕುಮಾರ್. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಭರತನಾಟ್ಯ ಕ್ಲಾಸ್ಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಇಂಟ್ರೆಸ್ಟ್ ಇತ್ತು ಚಿಕ್ಕದ್ರಿಂದನೂ ನಾನು ಭರತನಾಟ್ಯ ಕ್ಲಾಸಿಕಲ್ ಡ್ಯಾನ್ಸರ್ ಆಗಬೇಕಂತ ಹೇಳಿ. ಆಗ ನಾನು ಇವ್ರ ಹತ್ರ ಬಂದು ನಾನು ಕೇಳಿದೆ, ನನಗೆ 8 ಗಂಟೆ ಮೇಲಷ್ಟೇ ಬಂದು ಕ್ಲಾಸ್ ತೊಗೊಳೋದಕ್ಕಾಗತ್ತೆ, ನೀವು ಹೇಳ್ಕೊಡ್ತೀರಾ ಅಂತ ಹೇಳಿ. ಹೌದು, ಅವರು ಅಷ್ಟು ಫ್ರೀ ಇರ್ತಾರೆ, 4-5 ಕಡೆ ಕ್ಲಾಸಸ್ನ ಮಾಡ್ತಾರೆ ಮ್ಯಾಮು. ಅಷ್ಟು ಕಡೆ ಕ್ಲಾಸ್ ಮಾಡಿದ್ರು ಓಕೆ ನಾನು ಹೇಳ್ಕೊಡ್ತೀನಿ ಬನ್ನಿ, ಕಲಿಯೋ ಆಸಕ್ತಿ ನಿಮಗಿದೆ ಅಂತ ಹೇಳಿದಾಗ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಒಂದೊಂದು ದಿನ 9 ಗಂಟೆ ರಾತ್ರಿ ಆಗುತ್ತೆ. ಆವಾಗ ನಾನು ಹೋದ್ರೂ ಅವ್ರ ಕ್ಲಾಸ್ ಇದ್ದಿದ್ದ ದಿನ ವೆಯ್ಟ್ ಮಾಡಿ ನನಗೆ ಕ್ಲಾಸ್ನ ಹೇಳ್ಕೊಟ್ಟು ನನಗೆ ಪ್ರೋತ್ಸಾಹ ಕೊಟ್ಟು ಆಲ್ರೆಡಿ ತುಂಬಾ ಹೇಳ್ಕೊಟ್ಟಿದ್ದಾರೆ. ಇವಾಗ ಬಹಳ ಖುಷಿ ಆಗುತ್ತೆ. ಇವತ್ತೇನಾದರೂ ನಾನು ಇದರಲ್ಲಿ ಕಲ್ತಿದ್ದೀನಿ, ಮಾಡ್ತಿದ್ದೀನಿ, ಭರತನಾಟ್ಯ ಡ್ಯಾನ್ಸರ್ ಆಗ್ತಿದ್ದೀನಿ ನಾನು ಅಂತ ಹೇಳಿದ್ರೆ ಇವರು ನನ್ನ ಟೈಮಿಗೆ ಹೇಳ್ಕೊಟ್ಟಿದ್ದೆ ನನಗೆ ದೊಡ್ಡ ಏನು ಹೇಳ್ತಾರೆ ಗಿಫ್ಟ್ ಅಂತಲೇ ಹೇಳ್ಬೋದು. ಅದು ದೇವರೇ ಕೊಟ್ಟಿದ್ದ ವರ ಅಂತಲೇ ಹೇಳ್ಬೋದು. ಅಷ್ಟು ಪುಣ್ಯ ಮಾಡಿದ್ದೀನಿ ನಾನು ಇವರನ್ನ ನಾನು ಗುರುಗಳಾಗಿ ಪಡೆಯೋದಕ್ಕೆ. ಏನೋ ಗೊತ್ತಿಲ್ಲ, ನಾನು ಎಲ್ಲೋಗ್ತೀನಿ ಎಲ್ಲ ಕಡೆ ಒಳ್ಳೆ ಗುರುಗಳೇ ನನಗೆ ಸಿಗ್ತಾರೆ. ಅದೇ ನಾನು ಪಡ್ಕೊಂಡು ಬಂದಿರೋದು ಪುಣ್ಯ. ಒಂದೊಂದು ತಾಳನೂ ಒಂದೊಂದು ಹೆಜ್ಜೆನೂ ಅಬ್ಸರ್ವ್ ಮಾಡ್ತಾ ನನ್ನ ಒಬ್ಳಿಗೇ ಸಪ್ರೇಟು ಟೀಚ್ ಮಾಡ್ತಾರೆ ನಮ್ಮ ಮ್ಯಾಮು. ಅಲ್ಲಿಂದ ಮತ್ತೆ ಕ್ಲಾಸ್ನ ಮುಗಿಸಿ ನಾನು ಮನೆಗೆ ಹೊರಡೋ ಅಷ್ಟರಲ್ಲಿ 9:30 9:40 ಆಗಿತ್ತು. ಹೊರಟು ಮನೆಗೆ ಬಂದೆ. ಸಂಜೆ ಮೀಲ್ಗೆ ಇವತ್ತು ನನಗೆ ಕೆಮ್ಮಿದ್ದಿದ್ದರಿಂದ ಫ್ರೂಟ್ಸ್ ತಿನ್ನಲಿಲ್ಲ, ಸಲಾಡ್ ತೊಗೊಂಡೋಗಿದ್ದೆ, ಸಲಾಡ್ ತಿಂದೆ. ಇಷ್ಟು ಹೇಳ್ತಾ ನಾನು ಈ ದಿನನ ಎಂಡ್ ಮಾಡ್ತಾ ಇದ್ದೀನಿ. Thank you so much.